ಎಂತದೆ ಬನ್ಸ್. ಸೊ ಇಲ್ಲಿ ಪಾಲಕ್ ಸೊಪ್ಪು ಮತ್ತು ಹರವೆ ಸೊಪ್ಪು ಇತ್ತು, ಕೆಂಪು ಹರವೆ. ಸೊ
ಹೊರಗಡೆ ಅಂತೂ ತುಂಬಾನೇ ಗುಡುಗು.
Hello, good morning, welcome back to our channel. So ಇವತ್ತು ಬೆಳಗ್ಗೆನೆ ಮ್ಯಾಂಗ್ಳೂರ್ ಬನ್ಸ್ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ನಾನು ಹಿಟ್ಟನ್ನು ಕಲಸಿಟ್ಟಿದ್ದೆ. ಸೊ ಹಾಗೆ ಇವತ್ತು ಬೆಳಿಗ್ಗೆ ಮಾಡ್ಕೋತಾ ಇದ್ದೀನಿ. ಬಟ್ ಆ recipe ನ ನನಗೆ ರೆಕಾರ್ಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ಒಮ್ಮೆ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ನಿನ್ನೆ ತುಂಬಾ ಹಣ್ಣಾಗಿರುವಂತಹ 4 ಬಾಳೆಹಣ್ಣಿದ್ದಿತ್ತು. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಅಂದರೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ, ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಕ್ಕರೆ, ಮೊಸರು, ಹಾಗೆ ಉಪ್ಪು ಮತ್ತು ಚಿಟಿಕೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಜೊತೆಗೆ ಅದಕ್ಕೆ ಹಿಡಿಯುವಷ್ಟು ನಾನು ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಬೆಳಿಗ್ಗೆ ಇದನ್ನು ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಉಬ್ಬಿ ಬಂದಿದೆ. ಹಾಗೆ ಬನ್ಸ್ ಅಂತೂ ನಾನು ತುಂಬ ಸಾರಿ ಮಾಡಿದ್ದೆ, ಎಲ್ಲ ಟೈಮಲ್ಲೂ ಈ ರೀತಿ ಬಂದಿರಲಿಲ್ಲ. ಬಟ್ ಈ ಸಾರಿ ಪರ್ಫೆಕ್ಟಾಗಿ ಬಂದಿತ್ತು. ಹಾಗಾಗಿ ನಾನು ಬರುತ್ತೋ ಇಲ್ವೋ ಅಂತ ಹೇಳಿ ನಾನು ನೈಟ್ recipe ನ ರೆಕಾರ್ಡ್ ಮಾಡಿರಲಿಲ್ಲ. ಬೆಳಿಗ್ಗೆ ನೋಡಿದಾಗಲೇ ಗೊತ್ತಾಗಿದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮತ್ತು ನಾನು ಒಮ್ಮೆ ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದು ಫ್ರೈ ಮಾಡಬೇಕಾದ್ರೆ ಎಣ್ಣೆ ಸರಿಯಾಗಿ ಕಾದಿರಬೇಕು. ಮತ್ತು ನಾವು ಇದನ್ನು ಎಣ್ಣೆಗೆ ಹಾಕಿದ ಮೇಲೆ ಮೇಲ್ಗಡೆ ಆಯಿಲನ್ನು ಹಾಕ್ತಾನೆ ಇರಬೇಕು. ಆವಾಗಲೇ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಒಮ್ಮೊಮ್ಮೆ ಹಿಟ್ಟನ್ನು ಚೆನ್ನಾಗಿ ಕಲಸಿ ಇಟ್ಟಿದ್ರು ಸಾಕಾಗಲ್ಲ, ಅದನ್ನು ಯಾವ ರೀತಿ ಪರ್ಫೆಕ್ಟಾಗಿ ಫ್ರೈ ಮಾಡೋದು ಅನ್ನೋದು ಗೊತ್ತಿರಬೇಕಾಗತ್ತೆ. ಫೈನಲಿ ಬನ್ಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಆರ್ನಾಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಕೂಡಲೇ ನಾನು ಅದನ್ನು ಮತ್ತೆ ಮಾಡಬೇಕು ಅಂತಿದ್ದೀನಿ. ಮಾಡಿದರೆ ಖಂಡಿತ ನಾನು recipe ನ ಶೇರ್ ಮಾಡ್ತೀನಿ. ಫೈನಲಿ ಎಲ್ಲ ಬನ್ಸು ಕೂಡ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ, ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಇವಾಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಎಣ್ಣೆ ಕೂಡ ಅದು ಜಾಸ್ತಿ ಕುಡಿಯೋದಿಲ್ಲ, ಸೊ ಅದೊಂದು ಬೆನಿಫಿಟ್ಟು.
ಇನ್ನು ಎಷ್ಟೇ ಚೆನ್ನಾಗಿ ತಿಂಡಿ ಮಾಡಿದರೂ ಕೂಡ ಬೆಳಗ್ಗೆ ಆಯಿಲ್ ತಿಂಡಿ ಇರ್ಬೋದು, ಇನ್ನು ರೈಸ್ ಬಾತ್ ಯಾವುದೇ ಇರ್ಬೋದು, ನಮ್ಮ ಹಸ್ಬೆಂಡ್ ತಿನ್ನೋದಿಲ್ಲ. ಸೊ ಹಾಗಾಗಿ ಅವರಿಗೋಸ್ಕರ ನಾನಿಲ್ಲಿ ರಾಗಿ ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ನಾನು ಚಿಕ್ಕದಾಗಿ recipe ಯನ್ನು ಶೇರ್ ಮಾಡ್ತೀನಿ. ಇಲ್ಲಿ ರಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇದಂತೂ ತುಂಬಾ ಹೆಲ್ದಿ recipe ಅಂತ ಹೇಳ್ಬೋದು. ಈಗಾಗಲೇ ನಾನು ಶಾರ್ಟ್ ವಿಡಿಯೋದಲ್ಲಿ ಒಮ್ಮೆ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆ ಕಾಲದಲ್ಲೇ ಈ recipe ನ ನೀವು ಟ್ರೈ ಮಾಡಲೇಬೇಕು. ಸೊ ನೋಡ್ಬೋದು, ಇಲ್ಲಿ ಬೆಳಿಗ್ಗೆ ಈ ರೀತಿಯಾಗಿ ಹಿಟ್ಟು ಬಂದಿದೆ. ಸ್ವಲ್ಪ ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡಿ ನಾನಿವಾಗ ದೋಸೆ ಮಾಡ್ಕೋತೀನಿ. ಅದಕ್ಕೂ ಮೊದಲು ಇದನ್ನು ನಾನು ಯಾವ ರೀತಿಯಾಗಿ ಮಾಡಿದ್ದೆ ಅನ್ನೋದನ್ನು ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸನ್ನು ತೆಗೆದುಕೊಂಡಿದ್ದೆ. ಆ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಇಡೀ ರಾಗಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಪೌಡರನ್ನು ಯೂಸ್ ಮಾಡ್ತಾ ಇಲ್ಲ, ಇಡೀ ರಾಗಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. 2 ಕಪ್ ಆಗುವಷ್ಟು ರಾಗಿಗೆ ನಾನಿಲ್ಲಿ 1 ಕಪ್ ಉದ್ದಿನ ಬೇಳೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಹಿಂದಿನ ದಿನ 2 ಗಂಟೆ, ಮಧ್ಯಾಹ್ನ 2 ಗಂಟೆಗೆ ನೆನೆಸಿಡ್ತಾ ಇದ್ದೀನಿ. ಸಂಜೆ 6 ಗಂಟೆ ಹಾಗೆ ಅದು ಸ್ವಲ್ಪ ಉಬ್ಬಿ ಬರುತ್ತೆ. ರುಬ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಇದನ್ನು ದೋಸೆ ಮಾಡ್ಕೊಳ್ಳೋದು ತುಂಬಾ ಈಸಿ. ಲಾಸ್ಟ್ ಟೈಮ್ ನಾನು ಸ್ವಲ್ಪ ಅವಲಕ್ಕಿ ಕೂಡ ಆ್ಯಡ್ ಮಾಡಿದ್ದೆ, ಜಾಸ್ತಿ ಅದು ಹುಳಿ ಬಂದಿತ್ತು. ಇವಾಗ ಬೇಸಿಗೆ ಆಗಿರೋದ್ರಿಂದ ಅವಲಕ್ಕಿ ಆ್ಯಡ್ ಮಾಡಿರುವಂತಹ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇದೆರಡೇ ಸಾಕಾಗತ್ತೆ. ಇವಾಗ ನಾನು ಸಂಜೆ ಇದನ್ನು ರುಬ್ಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಸಂಜೆ ರುಬ್ಬಿದಾಗ ಈ ರೀತಿಯಾಗಿ ಇತ್ತು. ಚೆನ್ನಾಗಿ ಕೈಯಿಂದ ಇದನ್ನು ಮಿಕ್ಸ್ ಮಾಡಿ ಇಡಬೇಕು, ಆಗಲೇ ಬೆಳಗ್ಗೆ ಅದು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಬೆಳಿಗ್ಗೆ ನಾನಿವಾಗ ದೋಸೆನ ಮಾಡ್ಕೋತಾ ಇದ್ದೀನಿ. ಇವೆರಡಕ್ಕೂ ಕಾಂಬಿನೇಷನ್ ಆಗಿ ಹುರಿಗಡಲೆ ಚಟ್ನಿ ಕೂಡ ಮಾಡಿದ್ದೇನೆ. ಸೊ ಇದಿಷ್ಟು ನನ್ನ ಬೆಳಗ್ಗಿನ ಬ್ರೇಕ್ಫಾಸ್ಟ್ recipe. ಆರ್ನ, ಏನು ತಿಂತಿದ್ಯಾ? What is this? What is this? ಹ್ಞೂ, ಎಂತದೆ? ಬನ್ಸ್. ಲೌಡ್ಲಿ. ಇಷ್ಟನಾ ಅದು? ಇಷ್ಟನಾ? ತಿಂದೇ ಇಲ್ಲ ನೀನಿನ್ನು.
ಹೀರೆಕಾಯಿ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕಾಗಿ ನಾನಿಲ್ಲಿ ಎಲ್ಲ ರೀತಿಯ ಬೇಳೆಗಳನ್ನು ಸ್ವಲ್ಪ ನೆನೆಸಿಟ್ಕೊಳ್ತೀನಿ. ಮೊದಲಿಗೆ ನೆನೆಸಿಟ್ಕೊಂಡ್ರೆ ಅದು ಬೇಗ ಬಾಯ್ಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹಾಗೆ ಕೊಚ್ಚಿಗೆ ಅಕ್ಕಿ ಮಾಡಲಿಕ್ಕೆ ನಾನಿಲ್ಲಿ 1 ಕಪ್ ರೈಸನ್ನು ಕೂಡ ನೆನೆಸಿಟ್ಕೊಳ್ತೀನಿ. ಸೊ ಇಲ್ಲಿ ಪಾಲಕ್ ಸೊಪ್ಪು ಮತ್ತು ಹರವೆ ಸೊಪ್ಪು ಇತ್ತು, ಕೆಂಪು ಹರವೆ. ಸೊ ಇದನ್ನು ಒಟ್ಟಿಗೆ ಪಲ್ಯ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಒಂದು ಟೈಮ್ ಮಾಡಿದ್ದೆ, ಟೇಸ್ಟಿಯಾಗಿ ಬಂದಿತ್ತು. ಅದೇ ಕಾರಣಕ್ಕೆ ನಾನು ಮತ್ತೆ ಮತ್ತೆ ಇದನ್ನೇ ಮಾಡ್ತಾಯಿದ್ದೀನಿ. ತುಂಬ ಈಸಿ. ಹಾಗೆ ಈ ಹೀರೆಕಾಯಿ ಪಪ್ಪು ಜೊತೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಇದನ್ನು ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ. ಇವಾಗ ಬಿಸಿಲಿಗೆ ನಮಗೆ ದೇಹದಲ್ಲಿ ಏನೋ ತಳಮಳ ಆಗೋದು ಅಥವಾ ನೀರು ಕುಡಿಬೇಕು ಅನಿಸೋದು, ಜ್ಯೂಸ್ ಕುಡಿಬೇಕು ಅನಿಸೋದು ಸಹಜ ಅಲ್ವಾ? ಸೊ ಹಾಗೆ ನಾನು ಅಡುಗೆ ಮಾಡ್ತಿರ್ಬೇಕಾದ್ರೆ ಸೌತೆಕಾಯಿ ಕಟ್ ಮಾಡಿ ಅವಾಗವಾಗ ಒಂದೊಂದು ಪೀಸು ತಿಂತೀನಿ. ತುಂಬಾ ತಣ್ಣಗಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಬೇಕಾದರೆ. ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಸೌತೆಕಾಯನ್ನು ಕಟ್ ಮಾಡಿ ಸೈಡಲ್ಲಿ ಇಟ್ಕೋತೀನಿ. ಅವಾಗವಾಗ ನಾನು ಮಿಡಲ್ನಲ್ಲಿ ಇದನ್ನು ತಿಂತಾನೆ ಇರ್ತೀನಿ. ಹೆಲ್ತ್ಗೂ ಸ್ಕಿನ್ಗೂ ಕೂಡ ಒಳ್ಳೆಯದು. ಜೊತೆಗೆ ಈ ಬೇಸಿಗೆಯಲ್ಲಿ ತುಂಬಾ ತಂಪಾಗಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ನನ್ನ ಟಿಪ್ ಅಂತ ಹೇಳ್ಬೋದು. ಇನ್ನು ಇವತ್ತು ನಾನು ಹೀರೆಕಾಯಿ ಮಸ್ಕಾಯಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು 2 ಟೊಮೆಟೊ, 1 ಈರುಳ್ಳಿ, ಹಾಗೆ ಒಂದು 3ರಿಂದ 4 ಖಾರದ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಈ ಹಸಿಮೆಣಸಿನಲ್ಲಿ ತುಂಬಾ ಖಾರ ಇತ್ತು. ಸೊ ಹಾಗಾಗಿ ಇಲ್ಲಿ ನಾನು 4ರಿಂದ 5 ತೆಗೆದುಕೊಂಡಿದ್ದೆ. ಜಾಸ್ತಿ ಖಾರ ಬೇಕಾದರೆ ಇನ್ನೂ ಕೂಡ ಹಾಕೋಬಹುದು. ಸೊ ಇವಾಗ ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಬೇಳೆ ಕೂಡ ನೆನೆಸಿಟ್ಟಿದ್ದೆ. ಬೇಗ ಇದು ಬೆಂದು ಬರುತ್ತೆ ಅನ್ನೋ ಕಾರಣಕ್ಕೆ ಬೇಳೆಗಳನ್ನು ಮೊದಲಿಗೆ ನಾನು ನೆನೆಸಿಟ್ಕೋತೀನಿ. ಹಾಗೆ ಹೀರೆಕಾಯಿ ಕೂಡ ಕಟ್ ಮಾಡಿಕೊಂಡು ಇವಾಗ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡೆ. ಇನ್ನು ಇದೇ ಕುಕ್ಕರ್ಗೆ ಆಗಲೇ ರೆಡಿ ಮಾಡ್ಕೊಂಡಿರುವಂತಹ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಈರುಳ್ಳಿ ಹಾಗೆ 4ರಿಂದ 5 ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡೆ. ಫೈನಲಿ ಇದಕ್ಕೆ ಆವಾಗಲೇ ನೆನೆಸ್ಕೊಂಡಿರುವಂತಹ ಬೇಳೆಗಳನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಬೇಳೆಗಳನ್ನು ಹಾಕ್ಕೊಂಡಾಗ ಹಳದಿ ಪೌಡರ್ ಅಂತೂ ಹಾಕಲೇಬೇಕು. ಆವಾಗಲೇ ಬೇಳೆಗಳು ಚೆನ್ನಾಗಿ ಕುಕ್ಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ನಾನಿಲ್ಲಿ ಇದನ್ನು 4ರಿಂದ 5 ವಿಸಿಲನ್ನು ತೆಗೆದುಕೊಳ್ತೀನಿ. ಯಾಕಂದರೆ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಅಂತ ಹೇಳಿ ಇವಾಗ 4ರಿಂದ 5 ವಿಸಿಲನ್ನು ತೆಗೆದುಕೊಳ್ತೀನಿ. ಬೆಳಗಿನ ಪಾತ್ರೆಗಳನ್ನೆಲ್ಲ ತೊಳೆದು ಇವಿಷ್ಟು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಆರ್ನ ಬರೋ ಟೈಮ್ ಕೂಡ ಆಯಿತು. ಅವಳನ್ನು ಕರ್ಕೊಂಡು ಬಂದಮೇಲೆ ಮತ್ತೆ ಇದಕ್ಕೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಡಾಯಿಗೆ ಆಗಲೇ ಕುಕ್ ಮಾಡ್ಕೊಂಡಿರುವಂತಹ ಹೀರೆಕಾಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ.
ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಮಾಡಿಕೊಂಡ್ರೆ ಹೀರೆಕಾಯಿ ಮಸ್ಕಾಯಿ ಕೂಡ ರೆಡಿ ಆಗುತ್ತೆ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸು ಹಾಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇಂಗನ್ನು ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸೊ ಫೈನಲಿ ಹೀರೆಕಾಯಿ ಮಸ್ಕಾಯಿ ಕೂಡ ರೆಡಿ ಆಯಿತು. ಫೈನಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
So sambar ready.
ಈ ಸಾಂಬಾರ್ ಜೊತೆ ನಾನು ಪಾಲಕ್ ಮತ್ತು ಹರವೆ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಕ್ವಿಕ್ಕಾಗಿ ಆಗುತ್ತೆ. ಮೊದಲಿಗೆ ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿದೆ. ಜೊತೆಗೆ ಟೊಮೆಟೊ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಸೊಪ್ಪಿನಲ್ಲಿ ಎಲ್ಲ ಬೆಂದ್ಬಿಡುತ್ತಲ್ವ, ನೀರನ್ನ ಹಾಕದೇ ಇರೋದ್ರಿಂದ ಎಲ್ಲ ಒಟ್ಟಿಗೆ ಕೂಡ ಹಾಕ್ಕೊಳ್ಬೋದು. ಇವಾಗ ನಾನು ಹರವೆ ಮತ್ತು ಪಾಲಕ್ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಇಷ್ಟೊಂದು ಸೊಪ್ಪು ಸ್ವಲ್ಪನೇ ಆಗಿಬಿಡುತ್ತೆ. ನಂತರ ಇವಾಗ ನಾನು ಮುಚ್ಚಿಟ್ಟು ಇದನ್ನು ಬೇಯಿಸ್ಕೊಳ್ತೀನಿ. ಇನ್ನೊಂದು ಟಿಪ್ ಹೇಳಲೇಬೇಕು, ಈ ಸೊಪ್ಪಿನ ಪಲ್ಯ ಮಾಡಿದಾಗ ಎಷ್ಟೊಂದು ಸೊಪ್ಪಿದೆ ಅಂತ ಹೇಳಿ ಜಾಸ್ತಿಯಾಗಿ ಉಪ್ಪು ಹಾಕಿದರೆ ತಿನ್ನಲಿಕ್ಕೆ ಆಗೋದಿಲ್ಲ. ಚಿಟಿಕೆ ಉಪ್ಪನ್ನು ಹಾಕೋಬೇಕು. ಜೊತೆಗೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ನಾನಿಲ್ಲಿ ರಸಂ ಪೌಡರನ್ನು ಯೂಸ್ ಮಾಡ್ತೀನಿ ಯಾವಾಗಲೂ, ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗೆ ಇದನ್ನು ಹಾಕಿದ ಮೇಲೆ ಇನ್ನೇನು ಹಾಕುವಂಥದ್ದಿಲ್ಲ, ಇದರಲ್ಲಿ ನೀರಿನ ಅಂಶ ಇರುತ್ತೆ. ಇದು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೆಂದರೆ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗುತ್ತೆ. ಹಿಂದೊಮ್ಮೆ ನಾನು ಇದನ್ನು ಶೇರ್ ಮಾಡಿದ್ದೀನಿ, ಮತ್ತೆ ಮತ್ತೆ ಇದನ್ನು ಮಾಡ್ತಾ ಇದ್ದೀನಲ್ವ, ಕ್ವಿಕ್ಕಾಗಿ ಇದನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತು ನಾನು ಆಲ್ಮೋಸ್ಟ್ recipe ನ ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ಹೇಗಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ತುಂಬ ಜನ ಲೈಕೇ ಮಾಡೋದಿಲ್ಲ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಧ್ಯಾಹ್ನ ಅಂತೂ ತುಂಬಾ ಕೆಲಸ ಆಗಿಬಿಡುತ್ತೆ, ಹಾಗೆ ಮಳೆ ಕೂಡ ಬಂದಿತ್ತು, ಅದನ್ನು ಈ ಕ್ಲಿಪ್ಪಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಹೊರಗಡೆ ಅಂತೂ ತುಂಬಾ ಗುಡುಗು. ಗ್ಲಾಸ್ ಹಾಕ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದೀನಿ. ಮಕ್ಕಳೆಲ್ಲರೂ ಮಲಗಿದ್ರು. ತುಂಬಾ ಗಾಳಿ ಮಳೆ ಬರ್ತಾ ಇದೆ.